ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ನಾನು ಎರಡು ದಿನದಿಂದ ಬಿಜಾಪುರ ಕಡೆ ಸೈಟ್ ವಿಸಿಟಿಂಗ್ ಇತ್ತು. ಅಲ್ಲಿ ಮೂರು ಎರಡು ದಿನ ಅಲ್ಲ ಮೂರು ದಿನ ಅಲ್ಲೇ ಉಳ್ಕೊಂಡಿದ್ದೆ. ನಿನ್ನೆ ಬೆಳಗ್ಗೆ ತಾನೇ ಬೆಂಗಳೂರಿಗೆ ಬಂದೆ. ಅಲ್ಲಿ ನನಗೆ ಒಂದು ಸೈಟ್ ವಿಸಿಟಿಂಗ್ ಹೋದಾಗ ಒಂದು ಅನುಭವ ಆಯಿತು. ಈಗ ನಾವು ಏನಪ್ಪ ಅಂದರೆ, ನಮ್ಮ ಮನೆಗೆ ನಾವು ನಮ್ಮ ಇಷ್ಟ ಬಂದಂಗೆ ಕಟ್ಕೊಂಡ್ಬಿಡ್ತೀರಿ. ಸ್ವಲ್ಪ ಯೋಚನೆ ಮಾಡಿ, ಯಾಕೆಂದರೆ ನಾನು ಅಲ್ಲಿ ತುಂಬ ಕಲಿತೆ ನಾನು ಆ ಸೈಟಲ್ಲಿ. ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಏನಪ್ಪ ಅಂದರೆ, ಈಗ ನಾವು ಮನೆ ಕಟ್ಕೊಂಡಿರ್ತೀರಿ, ಚೆನ್ನಾಗಿರ್ತೀರಿ, ಇನ್ನೂ ಚೆನ್ನಾಗಿರೋ ಮನೆ ಕಟ್ಕೊತೀರಿ ಅಂತ ಇಟ್ಕೊಳ್ಳಿ. ಅವಾಗ ಇದು ಇಲ್ಲ ಫಾರಿನ್ಗೆ ಹೋಗ್ಬೇಕು, ಬೇರೆ ಎಲ್ಲ ದೂರ ಹೋಗ್ಬೇಕು. ಅವಾಗ ಈ ಮನೇನ ಮಾರಬೇಕು ಅಂದಾಗ ಅವಾಗ ಅದನ್ನು ತಗೊಳೋ ಅಂಥ ಜನ ವಾಸ್ತು ನೋಡ್ತಾರೆ, ವಾಸ್ತುವನ್ನು ಕರ್ಕೊಂಡೋಗಿ ತೋರಿಸೇ ತೋರಿಸ್ತಾರೆ. ನಿಮ್ಗೆ ಇಷ್ಟ ಬಂದಾಗ ನೀವು ಕಟ್ಕೊಂಡಿರ್ತೀರ, ಎಮರ್ಜೆನ್ಸಿ ನನಗೆ ದುಡ್ಡು ಬೇಕು, ಇಲ್ಲ ಇನ್ನೂ ಒಳ್ಳೆ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಇದನ್ನು ಸೇಲ್ ಮಾಡೋಣ ಅಂದಾಗ ನಿಮಗೆ ಆ ಸೇಲ್ ಮಾಡೋಕೆ ಹೋದಾಗ ಆ ತೊಗೊಳಬೇಕಾದಂಥ ಜನ ಅದು ವಾಸ್ತುಕ್ಕಿದೆಯಾ ಅಂತ ತೋರಿಸೇ ತೋರಿಸ್ತಾರೆ. ಇದನ್ನು ನಿಮ್ಗೆ ಗಮನದಲ್ಲಿ ಇಟ್ಕೊಳ್ಳಿ. ನನಗಿದು ಒಳ್ಳೆ ಒಳ್ಳೆ ಅದ್ಭುತವಾದಂಥ ಅನುಭವ ಆಯ್ತು ಅಲ್ಲಿ ಹೋದಾಗ. ಏನಾಯ್ತಪ್ಪ ಅಂದರೆ, ಅವರು ಚೆಂದಾಗಿ ಬಾಳಿ ಬದುಕಿದ್ದಾರೆ, ಒಳ್ಳೊಳ್ಳೆ ಬಿಲ್ಡಿಂಗ್ಸ್ ಇದೆ, ಒಳ್ಳೆ ರೆಂಟ್ ಬರ್ತಾ ಇದೆ, ತುಂಬ ಅನುಕೂಲಸ್ಥರು ಅವರು. ಅವರು ಏನಂದರೆ ಗೌರ್ಮೆಂಟ್ ಎಂಪ್ಲಾಯಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ತುಂಬ ಎತ್ತರಕ್ಕೆ ಚೆನ್ನಾಗಿ ಬೆಳೆದಿದ್ದಾರೆ. ಮಕ್ಕಳನ್ನ ತುಂಬ ಚೆನ್ನಾಗಿ ಓದಿಸಿದ್ದಾರೆ. ಒಬ್ಬ ಮಗ ಬಂದು ಬಿಜಾಪುರದಲ್ಲಿ ಮೆಡಿಕಲಲ್ಲಿ ಮಾಡ್ತಾ ಇದ್ದಾರೆ, ಇನ್ನೊಬ್ಬ ಮಗಳಿದ್ದಾರೆ, ಹೊಸ ಮದುವೆ ಆಗಿದೆ. ತುಂಬ ಚೆನ್ನಾಗಿರ್ತಕ್ಕಂಥ ಫ್ಯಾಮಿಲಿ. ಏನಾಯಿತು, ಅವರು ಅವ್ರ ಕೆಲಸ ಮಾತ್ರ ನಂಬಿದ್ರಂತೆ. ಈ ವಾಸ್ತು, ದೇವರು, ಜ್ಯೋತಿಷ್ಯ ಇದು ಯಾವುದನ್ನು ನಾವು ನಂಬ್ತಾ ಇರಲಿಲ್ಲ ಅವರು. ನನ್ನ ಕೆಲಸ ದುಡಿಮೆನೆ ಅಂತ. ಹೌದು, ನಿಮ್ಮ ದುಡಿಮೆನೇ ನಿಮ್ಮ ದೇವ ದೇವರಾಗಿರಲಿ, ಬಟ್ ದೇವರು ಅನ್ನೋನು ಒಬ್ರು ಇರ್ತಾರೆ, ವಾಸ್ತು ಅನ್ನೋದೊಂದು ಪಾಯಿಂಟ್ ಇದೆ. ಅದನ್ನು ನಿಮ್ಮ ಮನೆಗೆ ದಯವಿಟ್ಟು ಅಳವಡಿಸ್ಕೊಳ್ಳಿ. ನಾನು ಅಲ್ಲಿ ನೋಡಿದ ತಕ್ಷಣ ನನಗೆ ಭಯ ಆಗ್ಬಿಡ್ತು ಒಂದ್ಸರಿ, ನಾನು ಮಾಡೋ ಕೆಲಸನೂ ಬೇಜಾನಿದೆ ಅಂತಪ್ಪ, ಬೇಜಾನಿದೆ ಅಂದ್ಬಿಟ್ಟು. ಈಗ ಅವರು ಇರೋ ಮನೆ ಯಾವ ರೀತಿ ಇದೆ ಅಂದರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಉತ್ತರಕ್ಕೆ ರೋಡ್ ಇದೆ, ಪಶ್ಚಿಮಕ್ಕೆ ರೋಡ್ ಇದೆ. ಇದು ಮನೆ ಕರೆಕ್ಟಾಗಿದೆ ವಾಸ ಇದ್ದಿದ್ದು. ಅವ್ರು ಏನು ಮಾಡಿಬಿಟ್ರು, ಒಂದು ವರ್ಷ ಆಯ್ತಂತೆ ಆಲ್ಟ್ರ್ ಮಾಡಿ, ಈ ಅಗ್ನಿಮೂಲೆಯಿಂದ ಹಿಂಗೆ ಕವರ್ ಮಾಡಿಬಿಟ್ಟಿದ್ದಾರೆ ನಮಗೆ, ಏನೋ ಗಾಳಿ ಬೆಳಕು ಆಡ್ದಿದ್ದಂಗೆ. ಇಲ್ಲಿ ಏನಾದರೂ ಸ್ಟೋರ್ ಇಟ್ಕೊಳಕ್ಕಂತ ಕಾಂಪೌಂಡ್ಗೆ ಮತ್ತು ಮನೆಗೆ. ಮತ್ತು ಇಲ್ಲಿ ಹಿಂದ್ಗಡೆ ಏನಿದೆ, ನಮ್ಮ ಕಾಂಪೌಂಡ್ ಎಷ್ಟಿದೆ ಅಷ್ಟು ಕೊನೆಗೆ ಆಚೆ ತಳ್ಳಿಬಿಟ್ಟಿದ್ದಾರೆ. ಈ ಆಚೆ ತಳ್ಳಿದ ಮೇಲೆ ಇಲ್ಲಿ ಏನು ಮಾಡಿದ್ದಾರೆ ಅವರು, ಈ ಮೂರು ಅಡಿ ಆಚೆ ತೊಗೊಂಡಿದ್ದಾರೆ ಸಜ್ಜೆ. ಈ ಮೂರು ಅಡಿ ಆಚೆ ತೊಗೊಂಡಾಗ ನಮಗೇನಾಗುತ್ತೆ ನೋಡ್ರಿ, ನೈಋತ್ಯ ಮೂಲೆ ಕುತ್ತು ಫಸ್ಟ್ ಫ್ಲೋರಲ್ಲಿ. ನಾವು ಎಲ್ಲರೂ ಇದೇ ಮಾಡೋದು, ರೋಡ್ ಅಂದ ತಕ್ಷಣ ಕೆಳಗಡೆ ವೆಹಿಕಲ್ ಓಡಾಡ್ತದೆ, ಮೇಲೆ ಆಚೆ ತೊಗೊಂಬಿಟ್ರೆ ಯಾರು ಕೇಳೋರಿಲ್ಲ ಅಂದ್ಬಿಟ್ಟು ಮೂರು ಅಡಿ ನೀವು ದೊಡ್ಡದು ಮಾಡಕ್ಕೆ ಹೋಗ್ತೀರಲ್ವಾ, ಅವಾಗ ನಿಮಗೆ ವಾಸ್ತುಗೆ ಬರಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ನೀವೇನಾದರೂ ಮಾಡೋವಾಗ ಅದಕ್ಕೆ ಅಂತ ಕೆಲವರು ಇರ್ತಾರೆ, ಅವ್ರನ್ನ ಕರೆಸಿ, ನಮ್ಮಂಥವ್ರನ್ನ ಕರೆಸಿ ನೀವು ತೋರ್ಸ್ಕೊಬೇಕಾಗುತ್ತೆ. ನೋಡ್ರಿ, ಇದು ಮೂರು ಅಡಿ ಆಚೆ ತೊಗೊಂಡಾಗ ಏನಾಯ್ತು, ಇದು ದಕ್ಷಿಣ ನೈಋತ್ಯ ಮತ್ತು ಉತ್ತರ ವಾಯುವ್ಯ ಎರಡೂ ಕುತ್ತು ಬಂತು. ಕುತ್ತು ಬಂದ ತಕ್ಷಣ ನಿಮ್ಗೆ ಅಲ್ಲಿ ವಾಸ್ತು ಹೊರಟೋಯ್ತು. ಅವರು ಯಜಮಾನ್ರು ಏನು ಮಾಡಿದ್ದಾರೆ, ಒಳ್ಳೆ ಫ್ಯಾಮಿಲಿನೇ ಅವರು, ಆ ಊರಿಗೆ ಅವರು ಗೌಡ್ರಂತೆ, ಅಂದರೆ ಯಜಮಾನಿಕೆ ಮಾಡೋ ಅಂಥ ಫ್ಯಾಮಿಲಿ, ತುಂಬ ಚೆನ್ನಾಗಿದ್ದರು. ನಾಲ್ಕು ತಿಂಗಳಾಗಿದೆ ತೀರೋಗಿ. ಏನಕ್ಕಪ್ಪ ತೀರೋಗಿದ್ದಾರೆ ಅವರು ಅಂದರೆ, ನೋಡ್ರಿ, ಇಲ್ಲಿ ವಾಯುವ್ಯದಲ್ಲಿ ಒಂದು ಬೋರ್ವೆಲ್ ಇದೆ.
ವಾಯುವ್ಯದಲ್ಲಿ ಬೋರ್ವೆಲ್ ಬಂದರೆ ನಾನು ಮೊದಲೇ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ, ವಾಯುವ್ಯದಲ್ಲಿ ಬೋರ್ವೆಲ್ ಆಗ್ಬೋದು, ಬಾವಿ ಆಗ್ಬೋದು, ಫಿಟ್ ಆಗ್ಬೋದು, ಡೂಪ್ಲೆಸ್ ಬಂದ್ರೂ ಅಷ್ಟೇ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ. ಈ ವಾಯುವ್ಯದಲ್ಲಿ ಫಿಟ್ ಬಂದ ತಕ್ಷಣ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಹಾರ್ಟ್ ಅಟ್ಯಾಕ್ ಆದಾಗ ಅವ್ರು ಎಚ್ಚೆತ್ಕೊಂಡಿಲ್ಲ, ಹಾಸ್ಪಿಟ್ಲ್ ಹೋಗಿ ಕ್ಯೂರ್ ಮಾಡ್ಕೊಂಡು ಬಂದಿದ್ದಾರೆ. ಒಂದು ವರ್ಷಕ್ಕೆ ಮುಂಚೆ ನೋಡ್ರಿ, ಈ ಅಗ್ನಿಮೂಲೆನ ಈ ಥರ ಗೋಡೆ ಕಟ್ಟಿ ಬ್ಲ್ಯಾಕ್ ಮಾಡಿದ್ದಾರೆ. ಇದನ್ನ ಬ್ಲ್ಯಾಕ್ ಮಾಡಿದಾಗ ಏನು ಮಾಡಿದ್ದಾರೆ ಅವರು, ಇಲ್ಲಿ ಮೇನ್ ಡೋರು ಮುಂಚೆ ಅವ್ರದ್ದು ಈ ಥರ ಇತ್ತಂತೆ ಮನೆ, ಇಲ್ಲಿ ಮೇನ್ ಡೋರ್ ಇತ್ತು, ಪಶ್ಚಿಮ ವಾಯುವ್ಯದಲ್ಲಿ ಮೇನ್ ಡೋರ್ ಇತ್ತು. ಅವ್ರು ಏನು ಮಾಡಿದ್ರು, ಇದನ್ನ ಬೆರೆಸ್ಕೊಂಬಿಟ್ರು. ಇದನ್ನ ತೆಗೆದ್ಬಿಟ್ಟು ಏನು ಮಾಡಿದ್ರು, ಇಲ್ಲಿ ಎರಡೂವರೆ ಅಡಿ ಉತ್ತರ ವಾಯುವ್ಯ ಉತ್ತರಕ್ಕೆ ತೊಗೊಂಡ್ರು ಅವರು. ನೋಡ್ರಿ, ಉತ್ತರ ವಾಯುವ್ಯ ಉತ್ತರಕ್ಕೆ ತೊಗೊಂಡು ಇಲ್ಲಿ ಮೇನ್ ಡೋರ್ ಕೊಟ್ಬಿಟ್ರು ಅವರು. ಯಾವಾಗ ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೀತೋ ನೋಡ್ರಿ, ದೇವಮೂಲೆ ಇಲ್ಲಿ ಕಟ್ಟಾಯ್ತು. ದೇವಮೂಲೆ ಕಟ್ಟಾದ ತಕ್ಷಣ ಏನಾಗಬೇಕು, ಆ ಮನೆಯಲ್ಲಿರೋ ಗಂಡು ಮಕ್ಳಿಗೆ ಎಫೆಕ್ಟ್ ಆಗಬೇಕು. ಒಂದು ಅವ್ರ ಯಜಮಾನ್ರು ಇದ್ರು, ಅಂದ್ರೆ ಮನೆ ಯಜಮಾನ್ರು. ಎರಡನೇದು ಮಗ ಬಿಜಾಪುರದಲ್ಲಿ ಮೆಡಿಕಲಲ್ಲಿ ಓದ್ಕೊಂಡು ಅಲ್ಲೇ ಇದ್ರು. ಸೊ ಆ ಮಗ ಬಚಾವಾದ. ಯಾವಾಗ ಯಜಮಾನ್ರು ಇಲ್ಲೇ ಇದ್ರೋ ಉತ್ತರ ವಾಯುವ್ಯ ಬೆಳೀತ ತಕ್ಷಣ ಈಶಾನ್ಯ ಕಟ್ಟಾಯ್ತು. ಉತ್ತರ ವಾಯುವ್ಯ ನೀಚ ಸ್ಥಾನದಿಂದ ಒಳಗಡೆ ಬರಂಗಾಯ್ತು. ಗೇಟು ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ, ಉತ್ತರ ವಾಯುವ್ಯದಿಂದ ಗೇಟ್ ಇಟ್ಕೊಂಡಿದ್ದಾರೆ. ಮತ್ತೆ ಇವರು ಇನ್ನೊಂದು ಏನ್ ಮಾಡಿದ್ದಾರೆ ಅಂದ್ರೆ, ಇದರ ಮುಂದೆ ಇರೋ ಸೈಟ್ ತಗೊಂಡಿದ್ದಾರೆ. ಹಿಂಗ್ ಸೈಟ್ ತಗೊಂಡು ಇಲ್ಲೊಂದು ರೋಡ್ ಕೂತಿದೆ, ಉತ್ತರ ಈಶಾನ್ಯ ರೋಡ್ ಕೂತಿದೆ. ಆದ್ರೆ ಇವರು ಇದನ್ನ ಎರಡನ್ನೂ ಮಿಂಗಲ್ ಮಾಡಿಲ್ಲ, ಈ ಸಪ್ರೇಟ್ ಕಾಂಪೌಂಡ್ ಹಾಕೊಂಡು ನೋಡ್ರಿ, ಆ ಈ ಸೈಟ್ಗೂ ಉತ್ತರ ವಾಯುವ್ಯದಿಂದ ಗೇಟ್ ಕೊಟ್ಟಿದ್ದಾರೆ. ಫಸ್ಟ್ ನಾವು ಅರ್ಥ ಮಾಡ್ಕೊಬೇಕು, ನಾವು ಇರೋ ಜಾಗ ಹೆಂಗಿರುತ್ತೆ, ನಾವು ತಗೊಳೋ ಜಾಗನೂ ಅದೇ ಥರ ಮಾಡ್ಕೊಂತೀವಿ. ನಾವು ನಮ್ಮ ಮನೇಲಿ ಇವಾಗ ಈಶಾನ್ಯ ಕಟ್ಟಾಯ್ತು ಅಂದ್ರೆ ನಾವು ನೆಕ್ಸ್ಟ್ ಮನೆ ಕಟ್ಟಿದ್ರು ಈಶಾನ್ಯ ಕಟ್ಟಾಗುತ್ತೆ. ನಮ್ಮ ಮನೇಲಿ ಒಂದು ಅಗ್ನಿಮೂಲೆಯಲ್ಲಿ ಟಾಯ್ಲೆಟ್ ಇದೆ ಅಂದರೆ ನಾವು ನೆಕ್ಸ್ಟ್ ಮನೆ ಕಟ್ಟೋವಾಗೂ ಅದು ಅಗ್ನಿಮೂಲೆಗೆ ಅದು ಭಗವಂತ ಅದು ಏನು ಸೃಷ್ಟಿನೋ ಗೊತ್ತಿಲ್ಲ ನಮಗೂ. ನಾವು ಸುಮಾರು ಇದ್ರ ಬಗ್ಗೆ ಸರ್ಚ್ ಮಾಡ್ತೀರಿ. ನಾವು ಇರೋ ಮನೆ ಹೆಂಗಿರುತ್ತೆ, ನಾವು ನೆಕ್ಸ್ಟ್ ಹೋಗೋ ಮನೆ ಅದೇ ಥರ ಹೋಗ್ತೀರಿ. ನೋಡ್ರಿ, ಇಲ್ಲಿ ಏನಾಗ್ಬಿಡ್ತು, ಉತ್ತರ ವಾಯುವ್ಯ ಓಪನ್ ಕೊಟ್ರು ಮೇನ್ ಡೋರು, ಉತ್ತರ ವಾಯುವ್ಯ ಈ ಮನೆಯನ್ನ ಬೆಳೆಸ್ಬಿಟ್ರು ಆಚೆಗೆ ಅವರು. ಈ ಡೋರ್ ಇಲ್ಲಿ ಕೊಟ್ರು ಅವರು, ಇಲ್ಲಿ ಇಲ್ಲಿ ಕೊಟ್ಬಿಟ್ರು ಅವರು ಡೋರು. ಉತ್ತರ ವಾಯುವ್ಯ ಡೋರ್ ಕೊಟ್ಟು ಒಂದು ವರ್ಷಕ್ಕೆ ಮನೆ ಯಜಮಾನರು ಇದ್ದಕ್ಕಿದ್ದಂಗೆ ಹಾಸ್ಪಿಟ್ಲಿಗೆ ಹೋದವ್ರು ತೀರೋಗಿದ್ದಾರೆ. ನಾನು ಅಲ್ಲಿ ಹೋದ್ರೆ ಪಾಪ ಅವರು ಮಿಸ್ಸಸ್ ಅಮ್ಮವ್ರು ಏನಿದ್ದಾರೆ ಮೇಡಮು, ಅವರು ಮತ್ತು ಅವ್ರ ಮಗ ಅವ್ರಿಗೆ ಏನೂ ಗೊತ್ತಿಲ್ಲ. ಅಂದರೆ ಇವರು ತುಂಬ ಲಕ್ಸುರಿಯಾಗಿ ರಾಯಲ್ ಲೈಫಲ್ಲಿ ಬದುಕಿರೋ ಅಂಥ ಫ್ಯಾಮಿಲಿ. ಅಂಥವ್ರಿಗೆ ಇದ್ದಕ್ಕಿದ್ದಂಗೆ ಮನೆ ಯಜಮಾನ ಇಲ್ಲ ಅಂದರೆ ಅಷ್ಟು ದೊಡ್ಡ ಬಿಸ್ನೆಸ್ ಇದೆ, ಅಷ್ಟು ದೊಡ್ಡ ಫ್ಯಾಮಿಲಿ, ಊರಿಗೆ ನ್ಯಾಯ ಮಾಡೋಂಥವ್ರು ಇದ್ದಕ್ಕಿದ್ದಂಗೆ ಆ ಮನುಷ್ಯ ಇಲ್ಲ ಅಂದರೆ ಅವ್ರು ಏನು ಮಾಡಬೇಕು? ಅವ್ರಿಗೆ ಪ್ರಪಂಚ ಜ್ಞಾನನೇ ಇಲ್ಲ, ಏನೇನು ವ್ಯವಹಾರ ಮಾಡ್ತಿದ್ರು ಗೊತ್ತಿಲ್ಲ. ಮಗ ನನ್ನ ಬಿಜಾಪುರದಿಂದ ಕಾರ ಕರ್ಕೊಂಡೋದ, ನನಗೆ ಅನಿಸ್ತಾ ಇತ್ತು ಎಷ್ಟು ಸ್ಲೋ ಹೋಗ್ತಿದ್ದ ಕಾರಾಗ ಅಂದರೆ ಭಯ ಪಡ್ತಾರೆ ಗಾಡಿ ಓಡ್ಸೋಕ್ಕೆ. ಅಲ್ಲೊಂದು ರೈಲ್ವೆ ಟ್ರ್ಯಾಕ್ ಹಾಕಿತ್ತು, ನಾನು ಬಿಜಾಪುರದಿಂದ ಪಿಕ್ ಮಾಡಿದ್ರು ಅವರು ಕಾರಲ್ಲಿ. ರೈಲ್ವೆ ಟ್ರ್ಯಾಕ್ ಹಾಕಿದ್ರೆ ಒಂದು ಐದಾರು ವೆಹಿಕಲ್ ನಿಂತಿದ್ರೆ ಅವರು ಗೇಟ್ ತೆಗಿಯೋ ಗಂಟ ಪೂರ್ತಿ ಸೈಡ್ ನಿಲ್ಸ್ಕೊಂಡ್ಬಿಟ್ರು. ಗೇಟ್ ತೆಗೆದ್ಮೇಲೆ ವೆಹಿಕಲ್ ಹೋದ್ಮೇಲೆ ಅಂದ್ರೆ ಆ ಮನೇಲಿ ನೋಡ್ರಿ, ಆ ಆ ಹುಡುಗಗೆ ಮೆಡಿಕಲ್ ಓದ್ತಾ ಇದ್ರು ಅಷ್ಟು ಈಗ ಭಯ ಬಂದ್ಬಿಟ್ಟಿದೆ ತಂದೆ ಇಲ್ಲ ಅಂದಮೇಲೆ. ಅಂದ್ರೆ ಇವರು ಅಷ್ಟು ಮುದ್ದಾಗಿ ಸಾಕ್ಬಿಟ್ಟು ನಾವು ನಾವು ನಮ್ಮ ಮಕ್ಕಳನ್ನ ಅಷ್ಟು ಮುದ್ದಾಗಿ ಸಾಕ್ತೀರಿ, ನಮ್ಮ ನಮ್ಮ ಜವಾಬ್ದಾರಿ ತುಂಬ ಇದೆ, ಅರ್ಥ ಮಾಡ್ಕೊಳ್ಳಿ. ನಾವು ಸೆಕೆಂಡಲ್ಲಿ ಇಲ್ದಿದ್ದಂಗೆ ಆಗೋಗ್ತೀರಿ. ನಾವು ನಮ್ಗೆ ಇಷ್ಟ ಬಂದಂಗೆ ಯಾವತ್ತೂ ಮನೆ ಕಟ್ಟಬಾರ್ದು. ನಾನು ಅಲ್ಲಿ ತುಂಬ ಕಲ್ತಿದ್ದೀನಿ. ನಾನು ಇಲ್ಲ ಅಂದರೆ ನನ್ನ ಫ್ಯಾಮಿಲಿಯವರು ಎಲ್ಲರೂ ಆ ಮನೇಲಿ ಚೆನ್ನಾಗಿರ್ಬೇಕು, ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನಮ್ಮ ಇಷ್ಟ ಬಂದಂಗೆ ಕಟ್ಟಬೇಡಿ. ನಾಳೆ ದಿನ ಆ ಮನೇಲಿ ಯಾರಿದ್ರೂ ಚೆನ್ನಾಗಿರ್ಬೇಕು. ಅಲ್ಲಿ ನಾನು ತುಂಬ ಕಲ್ತಿದ್ದು ಇದನ್ನೇ. ಹಾಗಾಗಿ ನಾನು ನಿಮಗೆಲ್ಲ ಏನು ಹೇಳ್ತೀನಿ ಅಂದರೆ, ನಿಮ್ಗೆ ಇಷ್ಟ ಬಂದಂಗೆ ಕಟ್ಟಿ ಅದನ್ನು ವಾಸ್ತುಕ್ಕಿರೋ ಥರ ಅಳವಡಿಸ್ಕೊಳ್ಳಿ. ಆಗ ಯಾರೇ ಇರಲಿ ಮಕ್ಕಳು, ನಾನು ಎಲ್ಲರಿಗೂ ಹೇಳ್ತೀನಿ, ಮಕ್ಕಳಿಗೆ ಪ್ರಾಪರ್ಟಿ ಮಾಡ್ಕೊಡ್ಬೇಡಿ, ಆಸ್ತಿ ಮಾಡಬೇಡಿ, ಒಂದು ಒಳ್ಳೆ ಎಜುಕೇಷನ್ ಕೊಡಿ, ಒಂದು ವಾಸ್ತು ಇರೋ ಮನೆ ಮಾಡ್ಕೊಟ್ಬಿಡಿ. ಈಗ ಸುಮಾರು ಜನ ನೋಡಿ ಎಲ್ಲ ಮಾಡ್ಕೊಟ್ಟಿರೋದಾರೆ, ಎಲ್ಲ ಪ್ರಾಪರ್ಟಿ ತುಂಬ ಚೆನ್ನಾಗಿ ಬದುಕಿರೋ ಅಂಥ ಮನೆಗಳು ಅವ್ರ ಕಾಲ ಆದ್ಮೇಲೆ ಅವ್ರ ಮಕ್ಕಳು ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಏನಕ್ಕೆ ಅಂದರೆ ಅವ್ರು ಇರೋ ಮನೆ ಸರಿ ಇರಲ್ಲ, ಏನೋ ಒಂದು ಆಲ್ಟ್ರ್ ಮಾಡಿಸ್ತೀರಾ, ಒಂದು ವರ್ಷದೊಳಗಡೆ ಅದು ರಿಸಲ್ಟ್ ಬಂದ್ಬಿಡುತ್ತೆ ನೋಡ್ರಿ. ಅವ್ರು ಒಂದು ವರ್ಷಕ್ಕೆ ರಿಸಲ್ಟ್ ಬಂದಿದೆ ಅಂದರೆ ಅವ್ರು ನಾಲ್ಕು ತಿಂಗಳಾಗಿದೆ ಯಜಮಾನರು ತೀರೋಗಿ, ಎಂಟು ತಿಂಗಳಿಗೆ ರಿಸಲ್ಟ್ ಬಂದ್ಬಿಟ್ಟಿದೆ ಅವ್ರಿಗೆ. ಗೊಳೋ ಅಂತ ಹೇಳ್ತಾರೆ. ನಾನು ಅಲ್ಲಿ ಹೋದ್ರೆ ನನಗೂ ಅಳು ಬಂದ್ಬಿಡ್ತು ಪಾಪ ಅವ್ರ ಪರಿಸ್ಥಿತಿ ನೋಡಿ. ಹಂಗಾಗಿ ನೀವು ಯಾರು ಮನೆ ಕಟ್ತಾ ಇದ್ದೀರಾ, ದಯವಿಟ್ಟು ನೀವು ವಾಸ್ತುನ ಅಳವಡಿಸ್ಕೊಳ್ಳಿ. ಆ ಹೆಣ್ಮಗು ಆ ಮಕ್ಕಳಿಗಾಗಿರೋಂಥ ಪರಿಸ್ಥಿತಿ ಯಾರಿಗೂ ಆಗೋದು ಬೇಡ. ಇವಾಗ ಅವ್ರು ಎಷ್ಟು ತುಂಬ ಅನುಕೂಲಸ್ಥರು, ಆದರೆ ಮನೆ ಯಜಮಾನರೇ ಇಲ್ಲ, ಏನು ಮಾಡೋಣ? ಅವ್ರ ಯಜಮಾನರು ಯಾವ ಥರ ವ್ಯವಹಾರ ಮಾಡ್ತಾ ಇದ್ರು, ಎಲ್ಲೆಲ್ಲಿ ಅವ್ರವ್ರ ವ್ಯವಹಾರ ಇತ್ತು ಏನೂ ಗೊತ್ತಾಗ್ತಾ ಇಲ್ಲ. ಒಳ್ಳೆ ಬಾಡಿಗೆ ಮನೆ ಮನೆ ಎಲ್ಲ ಸಿಕ್ಸ್ಟಿ ಪರ್ಸೆಂಟ್ ಕೆಲಸಗಳಾಗಿದ್ದಾವೆ. ಅಂದರೆ ಎಲ್ಲ ಮೇನ್ ರೋಡ್ಗೆ, ಎಲ್ಲ ಕಮರ್ಷಿಯಲ್ಲೇ. ಮನೆ ಯಜಮಾನನೇ ಇಲ್ಲ ಅಂದಮೇಲೆ ಪಾಪ ಅವ್ರು ಅದನ್ನೆಲ್ಲ ಕಟ್ಕೊಂಡು ಏನು ಮಾಡಬೇಕು? ನಾಲ್ಕು ತಿಂಗಳಿಂದ ಅವ್ರದ್ದು ಎಲ್ಲ ಬಿಸ್ನೆಸ್ ಅವ್ರ ಅವರು ಆ ಹುಡುಗವ್ರ ತಂದೆ ತೀರೋದ ತಕ್ಷಣ ನಾಲ್ಕು ತಿಂಗಳಿಂದ ಅವ್ರಿಗೆ ಒಂದು ರೂಪಾಯಿ ಇನ್ಕಮ್ ಬರ್ತಾ ಇಲ್ಲ. ಅವ್ರ ಅಪ್ಪ ಎಲ್ಲಿಂದ ತರ್ತಿದ್ರು, ಯಾರು ಕೊಡ್ತಿದ್ರು ಏನೂ ಗೊತ್ತಿಲ್ಲ. ಅಂದ್ರೆ ಆ ವ್ಯಕ್ತಿ ಬಂದು ಅವ್ರ ದುಡಿಮೆ ನಂಬಿದ್ರು, ನಂಬ್ರಿ. ಆದ್ರೆ ನಮ್ಮ ಆದ್ಮೇಲೆ ನಾವು ಯಾವಾಗ ಇರಲ್ಲ ಗೊತ್ತಿರಲ್ಲ. ನಮ್ಮ ಫಸ್ಟ್ ನಮ್ಮ ವ್ಯವಹಾರಗಳೆಲ್ಲ ನಮ್ಮ ಮನೆಯವ್ರಿಗೆ ಗೊತ್ತಿರಬೇಕು. ಅದನ್ನ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಳಿ. ಆ ಹೇಳಲ್ಲ ಬಾಯ್ ಹೇಳಲ್ಲ, ಕರೆದ್ರೆ ಹೋಗ್ತಾ ಇರಬೇಕು. ಫಸ್ಟು ನಿಮ್ಮ ಮನೇನ ಈಶಾನ್ಯ ಕಟ್ ಮಾಡ್ಕೊಂಡ್ರು ಅವ್ರು. ಈಶಾನ್ಯ ಕಟ್ಟಾದ ತಕ್ಷಣ ವಾಯುವ್ಯ ಬೆಳೀತು, ಇಲ್ಲಿತ್ತು. ಮತ್ತೆ ಇನ್ನೊಂದಿತ್ತು, ಅವ್ರು ಏನು ಮಾಡಿದ್ದಾರೆ, ಇಲ್ಲಿ ಇಷ್ಟು ಜಾಗ ಖಾಲಿ ಬಿಟ್ಬಿಟ್ಟಿದ್ದಾರೆ ಮನೆ. ನೈಋತ್ಯ ಮೂಲೆ ಖಾಲಿ ಬಿಟ್ಬಿಟ್ಟು ಮೇಲೆ ಹೋಗೋಕೆ ಇಲ್ಲಿ ಮೆಟ್ಟಿಟ್ಕೊಂಡ್ಬಿಟ್ಟಿದ್ದಾರೆ. ಈ ರೀತಿ ಮೆಟ್ಲಿಟ್ಕೊಂಡು ಇದನ್ನ ಡೌನ್ ಮಾಡಿದ್ದಾರೆ. ಐದು ಅಡಿ ನೈಋತ್ಯ ಮೂಲೆ ಡೌನ್ ಮಾಡ್ಬಿಟ್ಟು ವಾಷಿಂಗ್ ಮಿಷಿನು, ಬಟ್ಟೆ ಒಗೆಯೋಕೆ ಮತ್ತೆ ಸಾಮಾನು ತೊಳೆಯೋಕೆ, ಪ್ಲಸ್ ನೈಋತ್ಯ ಮೂಲೆಯಲ್ಲಿ ಫಿಟ್ಟು. ಇನ್ನು ಮನೆ ಯಜಮಾನ ಉಳಿ ಅಂದ್ರೆ ಎಲ್ಲಿಂದ ಉಳಿತಾರೆ? ನಿಮ್ಮ ಕೆಲಸದ ಮೇಲೆ ನಿಮ್ಗೆ ಎಷ್ಟೇ ನಂಬಿಕೆ ಇರ್ಬೋದು, ನಾನು ನನ್ನ ಕೆಲಸನ ನಾನು ನಂಬೋದು ಅಂತ. ಆದ್ರೆ ವಾಸ್ತು ಅನ್ನೋದೊಂದು ಇರುತ್ತೆ ನೋಡ್ರಿ. ನೈಋತ್ಯ ಮೂಲೆ ಇಲ್ಲಿ ಫಸ್ಟ್ ಬಂದು ಮನೆ ಇಲ್ಲ, ಇಲ್ಲೆಲ್ಲ ಮನೆ ಇದೆ, ನೈಋತ್ಯ ಮೂಲೆಯಲ್ಲಿ ಮನೆ ಕಟ್ ಮಾಡಿದ್ರು. ಎರಡನೇದು ಇಲ್ಲಿ ಡೌನ್ ಮಾಡಿದ್ದಾರೆ, ಐದು ಅಡಿ ಡೌನ್ ಮಾಡಿದ್ದಾರೆ. ಏನಕ್ಕೆ? ಬಟ್ಟೆ ಒಗೆಯೋಕೆ, ವಾಷಿಂಗ್ ಮಿಷಿನು, ಪಾತ್ರೆ ತೊಳೆಯೋಕೆಲ್ಲ ಇಲ್ಲಿ ನೈಋತ್ಯ ಮೂಲೆ ನೀರೇ ಉಪಯೋಗಿಸಬಾರ್ದು ಮಾಡಿದ್ದಾರೆ. ಪ್ಲಸ್ ಅದ್ರ ಕೆಳಗಡೆ ಮತ್ತೆ ಫಿಟ್ಟು.
ಅವ್ರ ಮನೆಯಲ್ಲಿ ಏನೇನು ಇರಬಾರ್ದು ಎಲ್ಲ ಮಾಡಿದ್ದಾರೆ. ನನಗೆ ಅವ್ರ ಪರಿಸ್ಥಿತಿ ನೋಡಿ ನನಗೆ ಒಂಥರ ಬೇಜಾರಾಗ್ಬಿಡ್ತು. ಅದಕ್ಕೆ ನಾನು ಪೇರೆಂಟ್ ಹತ್ರ ನಾನು ಏನು ಹೇಳ್ತೀನಿ ಅಂದರೆ, ನಾವಿಲ್ಲ ಅಂದರೆ ನಮ್ಮ ಮನೇನ ನಾವು ನೆಕ್ಸ್ಟ್ ನಮ್ಮ ನಮ್ಮ ಯಾರು ಇರ್ತಾರೆ ಅವ್ರು ನಡೆಸ್ಕೊಂಡು ಹೋಗ್ಬೇಕು, ಆ ರೀತಿ ರೆಡಿ ಮಾಡಿಬಿಟ್ಟಿರ್ಬೇಕು. ನಮ್ಮ ಮಕ್ಳಿಗೆ ನಾವು ಏನು ಅಂತ ಕಲ್ಸಿರಲ್ಲ. ಅಂದರೆ ಏನು ಕಲ್ಸಿರ್ತೀರಿ? ಎಜುಕೇಷನ್ ಅಲ್ಲ, ಬದುಕೋದು ಕಲಿಸಿ, ಜೀವನದ ಪಾಠ ಕಲಿಸಿ ಅವ್ರಿಗೆ. ಬೇರೆ ಎಲ್ಲ ಬೇಡ, ಫಸ್ಟ್ ಜೀವನದ ಪಾಠ ಕಲಿಸಿ. ನೀವಿರೋ ಮನೆ ಇವಾಗ ಇದು ತೆಳ್ಕೊಂಡೋದ್ರೆ ಆಗಲ್ಲ, ಓಡ್ತಾ ಇರೋ ಪ್ರಪಂಚ ಓಡ್ಬೇಕು. ನಾನು ಈಗ ನಾನು ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ವೆಹಿಕಲಲ್ಲಿ, ನನ್ನ ವೆಹಿಕಲಲ್ಲಿ ಹೋದ್ರೆ ಒಂದೂವರೆ ಅವರ್ ಹೋಗ್ತೀನಿ, ನಡ್ಕೊಂಡು ಹೋದ್ರೆ ಒಂದು ದಿನ ಆಗುತ್ತೆ. ಓಡ್ತಾ ಇರೋ ಪ್ರಪಂಚ, ಎಲ್ಲರೂ ಓಡಬೇಕು, ಅವಾಗೇ ನಮ್ಮ ಮಕ್ಕಳು ಚೆನ್ನಾಗಿರೋದು. ನಾನೀಗ ಇವ್ರಿಗೆ ಏನು ಚೇಂಜಸ್ ಹೇಳಿದ್ದೀನಿ ಅಂದರೆ, ಫಸ್ಟು ಫಿಟ್ ಗುಂಡಿ ನೈಋತ್ಯದಲ್ಲೇ ಮುಚ್ಚಿಬಿಟ್ಟು ಇದನ್ನ ಹೈಟ್ ಮಾಡಿಬಿಡಿ. ಹೈಟ್ ಮಾಡಿಬಿಟ್ಟು ಇದೇನು ಮೂರಡಿ ಬಿಲ್ಡಿಂಗಿಂದ ಆಚೆ, ಕಾಂಪೌಂಡಿಂದ ಆಚೆ ರೋಡ್ಗೆ ಹೋಗಿದೆಯಲ್ಲ, ಇದನ್ನು ಕಟ್ ಮಾಡಿಸಾಕಿ. ಮತ್ತು ಇಲ್ಲಿ ನೋಡಿ, ಇದು ಪೂರ್ತಿ ಹಿಂಗೆ ಸ್ಟ್ರೈಟ್ ಇರಬೇಕು. ಇದು ಬೆಳೆದಿರೋದು ಅಂದರೆ ಉತ್ತರ ವಾಯುವ್ಯ ಬೆಳೀತು, ಅದನ್ನು ಕಟ್ ಮಾಡೋಕೆ ಹೇಳಿದ್ದೀನಿ. ಮತ್ತು ಉತ್ತರ ವಾಯುವ್ಯದಲ್ಲಿ ಮೇನ್ ಗೇಟ್ ಇದೆ, ಇದನ್ನು ಕಟ್ ಮಾಡೋಕೆ ಹೇಳಿದ್ದೀನಿ. ಇಲ್ಲಿ ಬೇಕಾದರೆ ಇನ್ನೊಂದು ರೂಮು ಹಾಲು ತಗೊಂಡು ಮೇಲೆ ಮೆಟ್ಲು ಮಾಡ್ಕೊಳ್ಳಿ, ಇಲ್ಲಿರೋ ನೈಋತ್ಯ ಮೂಲೆಯಲ್ಲಿರೋ ಮೆಟ್ಲು ಬೇಡ ಅಂತ ಹೇಳಿದ್ದೀನಿ. ಮತ್ತು ಅವ್ರಿಗೆ ಈ ಗೇಟ್ ಓಪನ್ ಮಾಡಿ, ಈ ಕಾಂಪೌಂಡ್ ಏನಿದೆಯಲ್ಲ ಇದನ್ನು ಪೂರ್ತಿ ಓಪನ್ ಮಾಡಿ, ಈ ಗೇಟ್ನು ಕ್ಲೋಸ್ ಮಾಡಿ, ಏನು ಕೂತಿದೆಯಲ್ಲ ಈ ಕೂತಿರೋ ಜಾಗದಲ್ಲಿ ಗೇಟ್ ಕೊಡೋಕೆ ಹೇಳಿದ್ದೀನಿ ಈಗ ಅವ್ರಿಗೆ. ಇವಾಗ ಇದು ಚೆನ್ನಾಗಿ ಬರುತ್ತೆ. ಬಟ್ ಅವ್ರಿಗೆ ಅವ್ರ ತಂದೆ ಏನಂದ್ರೆ ಎರಡೂವರೆ ಅಡಿ ಕಲ್ಲು ಕಟ್ಟಡದಲ್ಲಿ ಕಟ್ಟಿದ್ದಾರೆ. ಒಂದು ಕಲ್ಲು ತೆಗಿಯೋಕೆ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಆ ಕಲ್ಲನ್ನು ತೆಗೆದಿರನೇ ಇದನ್ನ ಮುಂದಕ್ಕೆ ತಗೊಂಡು ಒಂದು ಸಲ ಪೂರ್ತಿ ತಗೊಂಡು ಹಾಲ್ ಮಾಡ್ಕೊಂಡು ವಾಯುವ್ಯದಲ್ಲಿ ಒಂದು ಮೆಟ್ಲು ಮಾಡ್ಕೊಂಡು ಮೇಲೆ ಎರಡು ರೂಮ್ ಮಾಡ್ಕೊಂಡು ಕೇಳಿದಿರಿ. ನನ್ನ ಉದ್ದೇಶ ಇಷ್ಟೇ ಇವತ್ತೊಂದು. ವಾಸ್ತು ಅನ್ನೋದಕ್ಕಿಂತ ಜೀವನದ ಪಾಠ ಇದು. ನಮ್ಮ ಮನೆ ನಮ್ಮ ಮಕ್ಕಳಿಗೆ ನಾನು ಕೊಡ್ಬೇಕಾಗಿರೋದು ಇಷ್ಟೇ, ಚೆನ್ನಾಗಿರೋದು ಒಂದು ಮನೆ ಕೊಟ್ಬಿಡಿ, ಅವರು ತುಂಬ ಚೆನ್ನಾಗಿರ್ತಾರೆ. ಅವ್ರು ಇರೋ ತನಕ ತಂದೆ ತಾಯಿನ ಜ್ಞಾಪಿಸ್ಕೊಂತಾರೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಬಂದು ಯಾರಿಗೆಲ್ಲ ಇಷ್ಟ ಆಯಿತು, ನಿಮ್ ಈ ಥರ ನಾವು ಹೇಳಿದ್ ಕೇಳದೇ ಇರೋಂಥ ಜನ ಸುಮಾರು ಜನ ಇದ್ದಾರೆ, ಅವ್ರಿಗೆಲ್ಲ ಶೇರ್ ಮಾಡಿ. ನಮ್ಮ ಫ್ರೆಂಡ್ ಸರ್ಕಲ್ ಆಗ್ಬೋದು, ನಮ್ಮ ರಿಲೇಟಿವ್ ಆಗ್ಬೋದು, ಎಲ್ಲರೂ ಚೆನ್ನಾಗಿರ್ಬೇಕು. ನಾನು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು, ಅವರು ಚೆನ್ನಾಗಿರ್ಬೇಕು. ನೀವು ಏನು ಶೇರ್ ಮಾಡ್ತೀರಿ ಅದರಲ್ಲಿ ನನಗೊಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಬಂದು ಬರುತ್ತೆ. ಆ ಪುಣ್ಯದಲ್ಲಿ ನಾನು ನಾನು ಆಟೋಮೆಟಿಕ್ಲಿ ನನ್ನಿಂದ ನಿಮಗೂ ಬಂದ್ಬಿಡುತ್ತೆ. ಇಷ್ಟು ಹೇಳ್ತಾ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ, ನಿಮ್ಮ ಕಮೆಂಟ್ಸ್ ಏನಿದ್ರು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮಗೆ ಏನಾದರೂ ವಿಷಯ, ಇಂಥ ವಿಷಯದ ಬಗ್ಗೆ ನನಗೆ ವಿಡಿಯೋ ಬೇಕು ಅಂದರೆ ಅದ್ರ ಕಮೆಂಟ್ಸಲ್ಲಿ ತಿಳಿಸಿ. ಇಷ್ಟು ಹೇಳ್ತಾ ನಿಮ್ಗೆ ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ನನ್ನ ನಂಬರ್ಗೆ ಫೋನ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಷಯದಲ್ಲಿ ಸಿಗ್ತೀನಿ. ನಮಸ್ಕಾರ.